ಇವತ್ತು ನಾನು ನಿಮಗೊಂದು ಅನುಭವವನ್ನು, ನನ್ನ ಅನುಭವವನ್ನು ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಕಲರಿಂಗ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಯಾರೇ ಆಗಲಿ, ಎಷ್ಟು ಸಿಂಪಲ್ಲಾಗೇ ಇರಲಿ, ಮುಖಕ್ಕೆ ಮೇಕಪ್ ಏನೇ ಮಾಡ್ಕೊಳ್ದೇ ಇದ್ದರೂ ಕೂದಲಿಗಂತೂ ಕಲರಿಂಗ್ ಮಾಡಿಕೊಂಡೇ ಮಾಡ್ಕೊತಾರೆ. ಹಾಗಾಗಿ ನಾನು ಕೂಡ ಇವತ್ತು ನೋಡಿ ಕಲರಿಂಗ್ ಮಾಡ್ಕೊಂಡಿದ್ದೀನಿ. ಈ ಕಲರಿಂಗ್ ಮಾಡ್ಕೊಳ್ಳುವಾಗ ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಆಯಿತು, ಏನೆಲ್ಲ ಎಡವಟ್ಟಾಯಿತು ಅನ್ನೋದನ್ನು ನಿಮಗೆ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಗಂಡಸ್ರಿಗೆ ಹೇಗೆ ಅಂದರೆ, ಅವರು ವೈಟ್ ಕೂದಲು ಇದ್ರೇ, ಅಂದರೆ ಗ್ರೇ ಹೇರ್ ಇದ್ರೇ ಅವ್ರಿಗೆ ಚೆನ್ನಾಗಿ ಕಾಣುತ್ತೆ, ಒಂಥರ ಫ್ಯಾಷನ್ ಅನಿಸುತ್ತೆ. ಆದರೆ ಹೆಣ್ಮಕ್ಳಿಗೆ ಹಂಗಲ್ಲ, ಮುಖ ಎಷ್ಟೇ ಚೆನ್ನಾಗಿದ್ರು ಗ್ರೇ ಹೇರ್ ಆದ ತಕ್ಷಣ ಏನು ಅನ್ನಿಸ್ತಿರುತ್ತೆ, ವಯಸ್ಸಾದಂಗೆ ಕಾಣಿಸ್ತಿರುತ್ತೆ. ನನಗೂ ಕೂಡ ವೈಟ್ ಹೇರ್ಸು, ನಾನು ಈಗ ಫಸ್ಟ್ ಟೈಮ್ ನಾನು ಕಲರ್ ಹಾಕ್ಕೊಂಡಿರೋದು ಕೂದಲಿಗೆ, ಅಂದರೆ ಹೇರ್ ಡೈ ಮಾಡಿರೋದು, ಡೈ ಹಚ್ಕೊಂಡಿರೋದು. ಸೊ ಆ ವಿಡಿಯೋ ನಿಮ್ಮ ಹತ್ರ ಹಂಚ್ಕೋತೀನಿ, ನಿಮ್ಗೆ ಅನುಕೂಲ ಆಗಬಹುದು ಈ ವಿಡಿಯೋ ನೋಡಿದಾಗ. ನಾನು ಕೂಡ ತುಂಬ ಕಡೆ ಹುಡುಕಿ ಈ ಕಲರ್ನೇ ಹಾಕೋಬೇಕಂತ ಹಾಕ್ಕೊಂಡಿರೋದು. ಮೂವತ್ತೇಳು ವರ್ಷ ಆದಮೇಲೆ ನಾನು ಕಲರ್ ಮಾಡೋದಕ್ಕೆ ಶುರು ಮಾಡಿರೋದು. ಮೊದಲೆಲ್ಲ ಮೆಹಂದಿ ಹಾಕ್ಕೋತಿದ್ದೆ, ನಾನು ನಿಮಗೆ ಕೆಲವೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ ಯಾವ್ಯಾವ ಮೆಹಂದಿ ಹಾಕೋತಿದ್ದೆ ಅಂತ. ಸೊ ಇವಾಗ ಮೆಹಂದಿ ಹಾಕ್ಕೊಂಡ್ರು ಕಲರ್ ಅದು ಕೆಂಚಗಾಗುತ್ತೆ, ಗ್ರೇ ಹೇರ್ಸ್ ಎಲ್ಲ ಒಂಥರ ಬ್ರೌನ್ ಕಲರ್ ಬರುತ್ತೆ, ಆದರೂ ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಇನ್ನೇನು ವಯಸ್ಸಾಗ್ತಿದೆ ಅಲ್ವಾ, ನಾನು ಕೂಡ ಕಲರ್ ಹಾಕ್ಕೊಳ್ಳೋಣ ಅಂದ್ಕೊಂಡು ಕಲರ್ ಹಾಕೋದಕ್ಕೆ ಅಭ್ಯಾಸ ಮಾಡಿಕೊಂಡೆ. ಸೊ ಕಲರ್ ಹಾಕ್ಕೊಂಡಾಗ ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಆಯಿತು, ಆ ಕಲರಲ್ಲಿ ಏನೇನಿತ್ತು, ಯಾವ ಕಲರ್ ಹಾಕ್ಕೊಂಡೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈ ವಿಡಿಯೋ ಒಂಥರ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲೇ ಕಲರ್ ಮಾಡ್ಕೋತಿರೋರಿಗೆ ಮತ್ತು ಇವಾಗ ಕಲರ್ ಹಾಕೋಬೇಕು ಅಂತ ಶುರು, ತಲೆ ಕಲರ್ ಹಚ್ಕೊಳ್ಳೋಕೆ ಶುರು ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಈ ವಿಡಿಯೋ ಅನುಕೂಲ ಆಗುತ್ತೆ ಅಂತ ಮಾಡಿದ್ದೀನಿ. ನೋಡಿ, ಇಷ್ಟ ಆಗುತ್ತೆ. ಇತ್ತೀಚೆಗಂತೂ ತುಂಬ ಜನಕ್ಕೆ ಚಿಕ್ಕ ವಯಸ್ಸಿಗೆ ಕೂದಲು ಬೆಳ್ಳಗಾಗ್ತಿದೆ. ನನಗೂ ಕೂಡ ಮೂವತ್ತು ವರ್ಷದಿಂದನೇ ಕೂದಲು ಬೆಳ್ಳಗಾಗೋದಕ್ಕೆ ಶುರು ಆಯಿತು. ಎಲ್ಲೋ ಒಂದು ಒಂದು ಶುರುವಲ್ಲಿ ಇತ್ತು, ಆದರೆ ಬರ್ತಾ ಬರ್ತಾ ಜಾಸ್ತಿ ಆಗೋದಕ್ಕೆ ಶುರು ಆಯಿತು. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಯಾವ ಕಲರ್ ಬೆಟರ್ ಕೂದಲಿಗೆ ಅಂತ. ಬಟ್ ಒಂದಷ್ಟು ಕಲರ್ನ ನಾವು ಸಿಕ್ತು ಇಲ್ಲೇ ಅಂಗಡೀಲಿ ಸಿಗ್ತಿದೆ ಅಂತ ಹಾಕ್ಬಿಡ್ತೀವಿ. ಸೊ ಅದೆಲ್ಲ ಹಾಕಿದಾಗ ತಲೆಯಲ್ಲಿ ತುರ್ಕೆ ಬರೋದು, ಮತ್ತು ಬೇಗ ಡ್ಯಾಂಡ್ರಫ್ ಆಗೋದು, ಆಮೇಲೆ ಮುಂದೆ ಅದೇ ಜಾಸ್ತಿ ಕಲರ್ ಹಾಕ್ತಾ ಹಾಕ್ತಾ ಕ್ಯಾನ್ಸರ್ಗೆ ತಿರ್ಗೋದು, ಆ ಥರ ಎಲ್ಲ ಆಗುತ್ತಂತೆ. ನಾನೊಂದಷ್ಟು ಜನ ಡಾಕ್ಟರ್ಸ್ ಯಾರು ರೆಕಮೆಂಡ್ ಮಾಡಿದಾರೋ ಆ ಥರ ಹೇರ್ ಡೈನ ಹುಡುಕ್ದೆ. ಸೊ ಅದರಲ್ಲಿ ನಾನೊಂದು ನಾಲ್ಕೈದು ಥರ ನಾನು ಲೀಸ್ಟ್ ಮಾಡ್ಕೊಂಡಿದ್ದೆ. ವೆಜಿಟಾಲ್ ಅಂತ, ಲೋರಿಯಲ್ ಪ್ಯಾರಿಸ್ ಅಂತ, ಕ್ಯೂಟಿ ಕಲರ್ ಅಂತ, ಇಂಡಸ್ ವ್ಯಾಲಿ ಮತ್ತು ಆಲ್ಟ್ರಿಸ್ ಹೆಚ್ ಡಿ ಅಂತ. ಸೊ ಇದೆಲ್ಲ ನಾನು ನಿಮಗೆ ಪ್ರಮೋಷನ್ ಮಾಡ್ತಾಯಿಲ್ಲ, ನಾನು ಯಾವ್ದು ಯೂಸ್ ಮಾಡಿದೆ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಇದನ್ನೇ ಯೂಸ್ ಮಾಡಿ ಅಂತ ಕೂಡ ಹೇಳ್ತಾ ಇಲ್ಲ. ನಾನು ಯೂಸ್ ಮಾಡಿದಾಗ ಹೇರ್ ಕಲರ್ನ ಹೇಗೆ ನನಗೆ ಅನುಭವ ಆಯಿತು ಅನ್ನೋದನ್ನು ಅಷ್ಟೇ ಹೇಳ್ತಾ ಇದ್ದೀನಿ.
ಈ ಪ್ಯಾಕೆಟ್ ಮೇಲೆ ಬಿಲ್ಲು ಇನ್ನೂರ ನಲ್ವತ್ತೊಂಬತ್ತೇನೋ ಇದೆ, ಆದರೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ಮುನ್ನೂರು ಚಿಲ್ಲರೆ ಆಯಿತು, ಮುನ್ನೂರೈದು ಮುನ್ನೂರಾರು ಆಯ್ತು ಅಂತ ಅನಿಸುತ್ತೆ. ಕೊಟ್ಟಿರೋ ದುಡ್ಡಿಗೆ ತಕ್ಕ ಹಾಗೆ ಒಳಗಡೆ ಸುಮಾರು ವಸ್ತುಗಳೇ ಇದೆ. ಏನೇನಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾಕಲ್ಲಿ ಕಲರ್ ಇದೆ, ಕಲರ್ದು ಪೌಡರ್ ಇದೆ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅಂತ ಮತ್ತೊಂದು ಆರೆಂಜ್ ಜೆಲ್ ಅಂತ ಕೊಟ್ಟಿದ್ದಾರೆ. ಮತ್ತು ನಾವು ಶಾಂಪು ಕೊಟ್ಟಿದ್ದಾರೆ. ಇದು ನಾವು ಕಲರ್ ಹಾಕಿ ನಲ್ವತ್ತೈದು ನಿಮಿಷ ಬಿಟ್ಟ ಮೇಲೆ ಶಾಂಪೂಯಿಂದ ಸ್ನಾನ ಮಾಡಬೇಕು. ಅದಾದಮೇಲೆ ಹೇರ್ ಮಾಸ್ಕ್ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಬಾಚಣಿಗೆ, ಬಾಚಣಿಗೆ ಜೊತೆಗೆ ಬ್ರಷ್ ಇದೆ. ಬ್ರಷ್ ಜೊತೆಗೆ ಇದು ಕೈಗೆ ಗ್ಲೌಸ್ ಕೊಟ್ಟಿದ್ದಾರೆ, ಪ್ಲಾಸ್ಟಿಕ್ ಗ್ಲೌಸ್ಗಳು. ಅದಾದಮೇಲೆ ಇದು ಟ್ರೇ ಕೊಟ್ಟಿದ್ದಾರೆ ಕಲರ್ನ ಕಲಿಸ್ಕೊಳ್ಳೋದಕ್ಕೆ ಅಂತ. ನಾನು ಹೇಗೆ ಕಲಿಸ್ಕೊಂಡೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ಜೊತೆಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಏನೇನು ಯೂಸ್ ಮಾಡಬೇಕು, ಹೆಂಗೆ ಹೆಂಗೆ ಯೂಸ್ ಮಾಡಬೇಕು, ಮತ್ತು ಯಾವ ರೀತಿ ನಿಮಗೆ ಇರಿಟೇಷನ್ ಏನಾದರೂ ಆದರೆ ಫಸ್ಟು ಹೆಂಗೆ ಟ್ರಯಲ್ ನೋಡಬೇಕು, ಅದೆಲ್ಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನೇನು ಕೊಟ್ಟಿದ್ರು ಅಂತ ನಾನು ಮೇಲ್ಮೇಲೆ ಹೇಳ್ತೀನಿ, ಡೀಟೇಲಾಗಿ ನಿಮಗೆ ನೀವು ತಗೊಂಡ್ರೆ ನೀವೇ ಓದ್ಕೋಬಹುದು. ಆರ್ಗ್ಯಾನಿಕ್ ಹರ್ಬ್ಸೇ ಹಾಕಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ದಾರೆ. ಅಲೋವಿರಾ, ಸನ್ಫ್ಲವರು, ಮತ್ತು ಆಮ್ಲ, ಮತ್ತು ಆರೆಂಜು, ಬೇಸಿಲ್ ಎಲ್ಲ ಒಟ್ಟಿನಲ್ಲಿ ಹೆನ್ನ ಎಲ್ಲ ಒಟ್ಟಿನಲ್ಲಿ ಆರ್ಗ್ಯಾನಿಕ್ ಹರ್ಬ್ಸೇ. ಮತ್ತು ಅಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ಕೂಡ ಕೊಟ್ಟಿದ್ದಾರೆ. ನಾನು ಅದನ್ನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ, ನಾನು ಹೇಗೆ ಯೂಸ್ ಮಾಡಿದೆ ಅಂತ. ಇಲ್ಲಿ ನೋಡಿ, ಇದು ನಾನು ನಿಮಗೆ ಹೇಳಿದೆ ಅಲ್ವಾ, ಪ್ಯಾಕ್ ನಾನು ಒಂದೇ ಕೈಲಿ ವೀಡಿಯೋ ಮಾಡ್ಕೋತಿರೋದ್ರಿಂದ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಕವರ್ ಇದೆ, ಅದರೊಳಗಡೆ ಒಂದು ಕವರಲ್ಲಿ ಪ್ಯಾಕ್ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಎರಡೇ ಪ್ಯಾಕ್ ಮಾಡಿರೋದು ಅಂತ, ಆದರೆ ಇಲ್ಲ, ಇದರೊಳಗಡೆ ಇನ್ನೊಂದು ಚಿಕ್ಕ ಪ್ಯಾಕೆಟ್ ಇದೆ. ಸೊ ಮೂರು ಕವರ್ ಒಳಗಡೆ ಒಂದು ಪ್ಯಾಕಲ್ಲಿ ಪೌಡರ್ ಕೊಟ್ಟಿದ್ದಾರೆ. ನಾವು ಕಲರ್ನ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಎಕ್ಸ್ಟ್ರಾ ಗ್ಲೌಸನ್ನು ತೊಗೋಬೇಕಾಗಿಲ್ಲ. ಇಲ್ಲಿ ನೋಡಿ, ಗ್ಲೌಸೇ ಪ್ಲಾಸ್ಟಿಕ್ದು, ಅದ್ರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಹಾಕಿ ಕೊಟ್ಟಿದ್ದಾರೆ. ಗ್ಲೌಸ್ ಎರಡು ಕೈಗೂ ಹಾಕೊಳ್ಳೋ ಹಾಗೆ ಎರಡಿರುತ್ತೆ, ಅದು ಫುಲ್ಲು ತೆಳುವಾಗಿರುತ್ತೆ. ನಾನು ಮೆಹಂದಿ ಹಚ್ಕೊಳ್ಳುವಾಗ ಕೈಲೇ ಹಚ್ಕೊಂಡ್ಬಿಡ್ತಿದ್ದೆ, ಕೈಯೆಲ್ಲ ಕಲರೇ ಆಗಿಬಿಡೋದು. ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ಕೈಲೆಲ್ಲ ಕಲರೇ ಆಗಿಬಿಡೋದು. ಇಲ್ಲಿ ನೋಡಿ, ಒಂದು ಪ್ಯಾಕೆಟ್ ನಾನು ಕಟ್ ಮಾಡಿ ತೆಗೆದಿದ್ದೆ ಅಲ್ವಾ, ಈಗ ಮತ್ತೊಂದು ಸಲ ಕಟ್ ಮಾಡಿದ್ದೀನಿ. ಒಳಗಡೆ ಇನ್ನೊಂದು ಪ್ಯಾಕೆಟ್ ಇದೆ. ಈ ಪ್ಯಾಕೆಟಿಂದ ತೆಗೆದು ಅದನ್ನು ಸಹ ಕಟ್ ಮಾಡಿದ್ದೀನಿ. ಇವಾಗ ನೋಡಿ, ಈ ಥರ ಸಿಗುತ್ತೆ ನಿಮಗೆ. ನಾನು ಇಷ್ಟೊಂದು ಇರೋದು ನೋಡಿ ಅಯ್ಯೋ ನನಗೂ ಆಗಿ ನಮ್ಮಮ್ಮಂಗೂ ಆಗುತ್ತೆ, ಅಕಸ್ಮಾತ್ ನಮ್ಮಮ್ಮಂಗೆ ಆಗಿಲ್ಲ ಅಂದರೆ ನನ್ನ ಹಸ್ಬೆಂಡ್ಗಾದ್ರೂ ಸ್ವಲ್ಪ ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲಿ ಪೌಡರ್ ಎಷ್ಟಿದೆ ಅಂತ ನೋಡಿ, ಸ್ವಲ್ಪನೇ ಇದೆ, ನನಗೆ ಸಾಕಾಗುತ್ತಾ ಇಲ್ವಾ ಅನ್ನೋ ಹಾಗಿದೆ. ಇವಾಗ ಟ್ರೇ ಅವರೇ ಕೊಟ್ಟಿದ್ರಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ. ಇದೊಂಥರ ಸೀಗೆಕಾಯಿ ಕಲರ್ಗಿಂತ ಸ್ವಲ್ಪ ಕಡಿಮೆ ಕಲರ್ ಇರುತ್ತೆ, ಒಂಥರ ಬೂದು ಬಣ್ಣ ಅಂತ ಹೇಳ್ತಾರೆ ನೋಡಿ, ಆ ಕಲರ್ ಇರುತ್ತೆ. ನಾನು ಬೇರೆ ಅಷ್ಟೊಂದು ದುಡ್ಡು ಕೊಟ್ಟಿದ್ದೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಎಲ್ಲವನ್ನು ಸ್ವಲ್ಪನೂ ಬಿಡದೆ ಚೆನ್ನಾಗಿ ಹಾಕೋತಾ ಇದ್ದೀನಿ. ನೋಡಿ ಹೀಗಿರುತ್ತೆ ಕಲರು. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನೀರು ಹಾಕ್ಕೊಳ್ಳೋ ಹಾಗಿಲ್ಲ, ಅವರೇನೆ ಆರೆಂಜಲ್ಲಿ ಅಂತ ಕೊಟ್ಟಿರ್ತಾರೆ. ಸೊ ಅದನ್ನು ಹಾಕೋತಾ ಇದ್ದೀನಿ. ಅದೊಂಥರ ಕ್ರೀಮ್ ಥರ ಇರುತ್ತೆ, ಸ್ಮೆಲ್ ಕೂಡ ಸೇಮ್ ಆರೆಂಜ್ ಸ್ಮೆಲ್ ಹೆಂಗೆ ಬರುತ್ತೋ ಅದೇ ಥರ ಇರುತ್ತೆ. ಪೂರ್ತಿ ಹಾಕ್ಕೋತಾ ಇದ್ದೀನಿ, ಪೂರ್ತಿ ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಪೌಡರ್ ಮೊದಲೇ ಸ್ವಲ್ಪ ಇದೆ, ಸಾಕಾಗುತ್ತಾ? ಸೊ ಹಾಗಾಗಿ ಇದನ್ನು ಕೂಡ ಒಂಚೂರು ಬಿಡದ ಹಾಗೆ ಪೂರ್ತಿ ಎಲ್ಲವನ್ನು ಹಾಕೋತಾ ಇದ್ದೀನಿ. ಪೌಡರ್ ನೋಡಿದ್ರೆ ಈ ಕಲರ್ ಇದೆ, ಅದ್ರದ್ದು ಜೆಲ್ ನೋಡಿದ್ರೆ ಆರೆಂಜ್ ಕಲರ್ ಇದೆ. ಹೆಂಗಪ್ಪ ಇದು ಬ್ಲ್ಯಾಕ್ ಆಗುತ್ತೆ ಅಂತ ಅಂದ್ಕೊಂಡೆ. ಅದೇ ಬಾಚಣಿಗೆಯಲ್ಲಿ ಅದೇ ಬ್ರಷ್ ಕೊಟ್ಟಿದ್ರಲ್ವ ತಲೆಗೆ ಹಚ್ಚೋದಕ್ಕೆ ಅಂತ, ಸೊ ಅದೇ ಬ್ರಷ್ದು ತುದಿಯಲ್ಲಿ ನಾನಿವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಆನ್ಲೈನಲ್ಲಿ ಬೇರೆ ಕಲರ್ಸ್ ಎಲ್ಲ ನೋಡಿದಾಗ, ಅಂದರೆ ನಾನು ಲೀಸ್ಟ್ ಮಾಡ್ಕೊಂಡಿದ್ದೆ ಅಲ್ವ, ಆ ಕಲರ್ಸಲ್ಲೆಲ್ಲ ಇದೇ ಸ್ವಲ್ಪ ಕಡಿಮೆಗಿದ್ದಿದ್ದು. ಅಂದರೆ ಕ್ವಾಂಟಿಟಿ ಮೇಲೆ ಬೇರೆ ಕಲರ್ಸ್ ಎಲ್ಲ ಜಾಸ್ತಿ ಇತ್ತಾ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಇದು ನನಗೆ ಕಡಿಮೆಗೆ ಇದೊಂದು ಪ್ಯಾಕೆ ಕಡಿಮೆ ಅಂತ ಅನಿಸಿದ್ದು, ಹಾಗಾಗಿ ಇದನ್ನೇ ತೊಗೊಂಡೆ. ಇದನ್ನು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕಲರ್ ಚೇಂಜ್ ಆಗೋದಕ್ಕೆ ಶುರುವಾಯಿತು. ನೋಡಿ ಪೂರ್ತಿ ಬ್ಲ್ಯಾಕ್ ಕಲರ್ ಆಯಿತು. ಅವ್ರು ಎಷ್ಟು ಕೊಟ್ಟಿರ್ತಾರೋ ಪೌಡರ್ ಮತ್ತು ಆರೆಂಜ್ ಜೆಲ್ಲು ಎರಡೂ ಒಟ್ಟಿಗೆ ಹಾಕಿ ಸ್ವಲ್ಪ ಉಳಿಸ್ಕೊಳ್ದಿರ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರಲ್ವ ಪೇಪರ್, ಅದರಲ್ಲೂ ಕೂಡ ಹಾಗೆ ಕೊಟ್ಟಿದ್ದು, ಎರಡನ್ನೂ ಹಾಕಿ ಸ್ವಲ್ಪನೂ ಉಳಿಸ್ಕೊಳ್ದೆ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಂತಲೇ ಕೊಟ್ಟಿದ್ದರು. ಇದನ್ನೇನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕಂತ ಏನೂ ಹೇಳಿರಲಿಲ್ಲ. ಹಾಗಾಗಿ ನಾನು ಹಿಂದೆಯೇ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡು ಗ್ಲೌಸ್ ಹಾಕೋತಾ ಇದ್ದೀನಿ. ಗ್ಲೌಸ್ ಹಾಕೊಳ್ಳೋಕೆ ನೋಡಿದ್ರೆ ಇದೇನಪ್ಪ ಇಷ್ಟೊಂದು ತೆಳುವಾಗಿದೆ, ಒಳಗಡೆ ಕೈ ಹಾಕೋದಕ್ಕಾಗುತ್ತಾ ಅಂದ್ಕೊಂಡೆ. ಒಂದು ಸೈಡ್ ನೋಡಿದ್ರೆ ಅದು ಓಪನ್ನೇ ಆಗ್ತಿರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ಕಟ್ ಮಾಡಿಕೊಂಡೆ ಕೊನೆ ತುದಿಯನ್ನು. ನಾನಿವಾಗ ಫಸ್ಟ್ ಟೈಮ್ ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಾದರೂ ಮೈಸೂರಿಗೆ ಹೋದರೆ ಅಲ್ಲಿ ಕಾಸ್ಮೆಟಿಕ್ಸ್ ಅಂಗಡೀಲಿ ಏನಾದರೂ ಸಿಗುತ್ತಾ ಅಂತ ನೋಡಬೇಕು, ಅಥವಾ ಎಲ್ಲಿ ಸಿಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟಿಂದ ಇಲ್ಲೇ ಅಂಗಡೀಲಿ ಎಲ್ಲಾದರೂ ತೊಗೊಂಡ್ರೆ ಸ್ವಲ್ಪ ದುಡ್ಡು ಉಳ್ಕೊಳ್ಳುತ್ತೆ ಅಂತ ಅನಿಸುತ್ತೆ. ಅಂದರೆ ಮುನ್ನೂರು ರೂಪಾಯಿಗಿಂತ ಕಡಿಮೆ ಆಗಬಹುದು. ನಾನೇನೋ ಇದು ಒಂದು ಕಟ್ ಮಾಡಿದೆ, ಆದರೆ ಇನ್ನೊಂದು ನಾ ಹಾಗೆ ಕಟ್ ಮಾಡಬೇಕೇನೋ ಅಂತ ತೊಗೊಂಡ್ರೆ ಅದು ಜಸ್ಟ್ ಹಿಂಗೆ ಅಂದ ತಕ್ಷಣ ಓಪನ್ ಆಯಿತು. ಅಯ್ಯೋ ಅದನ್ನು ಹಾಗೆ ಮಾಡಿದರೆ ಓಪನ್ ಆಗ್ತಿತ್ತೇನೋ, ಸುಮ್ಮನೆ ಕಟ್ ಮಾಡಿದ್ನಲ್ಲ ಅಂತ ಅಂದ್ಕೊಂಡೆ. ಆದರೆ ಸಖತ್ತು ತೆಳು ಇರುತ್ತೆ, ಅದರೊಳಗಡೆ ಕೈ ಹಾಕ್ಬೋದಾ ಅನ್ನೋ ಹಾಗಾಗುತ್ತೆ. ಸೊ ಓಪನ್ ಮಾಡಿದ ತಕ್ಷಣ ಅದು ಓಪನ್ ಆಗುತ್ತೆ. ಮೇ ಬಿ ಅದನ್ನೂ ಕೂಡ ಕಟ್ ಮಾಡದೆ ಹೋಗಿದ್ದರೆ, ಸುಮ್ಮನೆ ಈ ಥರ ತೆಗೆದಿದ್ರೆ ಓಪನ್ ಆಗ್ತಿತ್ತು ಅನಿಸುತ್ತೆ. ನಾನು ಟ್ರೈ ಮಾಡಿದೆ, ಆಗಲಿಲ್ಲ, ಅದರಿಂದಾಗಿ ಅದನ್ನು ಕಟ್ ಮಾಡಿಕೊಂಡೆ. ಈ ರೀತಿ ಎಲ್ಲ ಸಾಹಸ ಮಾಡ್ತಿರೋದು ಇದೇ ಫಸ್ಟ್ ಟೈಮ್. ಹಾಗಾಗಿ ನಾನೇನು ಇಲ್ಲಿ ಯಾವುದನ್ನು ಕೂಡ ಸ್ಕಿಪ್ ಮಾಡಿಲ್ಲ. ನಾನು ಹೇಗೆ ಹೇಗೆ ಟ್ರೈ ಮಾಡಿದೆ ಹಾಗಾಗಿ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ಹತ್ರ ಟ್ರೈಪೋಡ್ ಇದೆ, ಬಟ್ ಅದಿನ್ನೂ ನನಗೆ ಹೇಗೆ ನೀಟಾಗಿ ಯೂಸ್ ಮಾಡಬೇಕಂತಲೇ ಗೊತ್ತಿಲ್ಲ. ಹಾಗಾಗಿ ನಾನು ಒಂದು ಕೈಲೇ ವಿಡಿಯೋ ಮಾಡಿಕೊಂಡು ಒಂದು ಕೈಲೇ ನಿಮಗೆ ತೋರಿಸ್ತಾ ಇದ್ದೀನಿ.
ಇವಾಗ ಎರಡು ಕೈಗೂ ಗ್ಲೌಸ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ಕ್ರೀನ್ ಟಚ್ ಆದರೆ ಅದು ಓಪನ್ ಆಗುತ್ತಾ ಹೆಂಗೆ ಅಂತ ನೋಡಿಕೊಂಡೆ, ಇಲ್ಲ ಓಪನ್ ಆಯಿತು. ಇವಾಗ ಬ್ರಷ್ ಸಹಾಯದಿಂದ ಸಣ್ಣ ಸಣ್ಣ ಹೇರ್, ಅವಾಗ ತಾನೇ ವೈಟ್ ಹೇರ್ ಗ್ರೋ ಆಗ್ತಿರುತ್ತಲ್ವ, ಅದಕ್ಕೆ ಬ್ರಷಲ್ಲೇ ಹಾಕೊಳ್ಳಿ ಫಸ್ಟ್ ಅಂತ ಹೇಳಿದರು. ಅದಕ್ಕೆ ನಾನು ಕನ್ನಡಿ ಮುಂದೆ ಹೋಗಿ ಹಾಕ್ಕೋತಾ ಇದ್ದೀನಿ. ನಿಜವಾಗ್ಲೂ ನಾವು ಹಾಕ್ಕೊಳ್ಳೋದಕ್ಕಿಂತ ಬೇರೆಯವ್ರ ಕೈಲಿ ಹಾಕ್ಸಿದ್ರೇ ಕಲರ್ ಚೆನ್ನಾಗಿ ಹಾಕ್ಕೊಳ್ಳೋಕ್ಕಾಗೋದು. ಆಮೇಲೆ ಅನ್ನಿಸ್ತು ನನಗೂ ಕೂಡ ನಮ್ಮಮ್ಮ ಅಥವಾ ನನ್ನ ಮಗಳ ಕೈಲಿ ಹಾಕ್ಸ್ಕೋಬೇಕಾಗಿತ್ತಂತ. ನನಗೆ ವೀಡಿಯೋ ಮಾಡ್ಕೊಂಡು ಕಲರ್ ಹಾಕೊಳ್ಳೋದು ಸ್ವಲ್ಪ ಹಿಂಸೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಬ್ರಷ್ನಲ್ಲೇನು ಹಾಕ್ಕೊಳ್ಳಿಲ್ಲ, ಕೈಯಲ್ಲೇ ಹಾಗೆ ಹಾಕ್ಕೊಂಡೆ. ಗ್ಲೌಸ್ ಹಾಕಿದ್ದೆ ಅಲ್ವಾ, ಸೊ ಕೈಯಲ್ಲೇ ಹಾಗೆ ಹಾಕ್ಕೊಂಡೆ. ಫಸ್ಟ್ ಫಸ್ಟ್ ಬ್ರಷಲ್ಲಿ ನೋಡಿದೆ, ಹಾಕೊಳ್ಳೋದಕ್ಕಾಗಲಿಲ್ಲ ನೋಡಿ. ಒಳ್ಳೆ ಎಣ್ಣೆ ಮೆತ್ಕೋತಾರಲ್ಲ ಹಾಗೆ ಚೆನ್ನಾಗಿ ಮೆತ್ಕೊಂಡಿದ್ದೀನಿ. ನಾನು ಇಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ, ನಮ್ಮಮ್ಮಂಗಾಗುತ್ತೆ, ನನ್ನ ಕೂದಲು ಜೊತೆಗೆ ನಮ್ಮಮ್ಮನ ಕೂದಲಿಗೂ ಆಗುತ್ತೆ, ಇಲ್ಲಾಂದರೆ ನನ್ನ ಹಸ್ಬೆಂಡ್ಗಾದರೂ ಆಗುತ್ತೆ ಅಂತ ಅಂದ್ಕೊಂಡವಳು ನನ್ನ ಕೂದಲಿಗೆ ಅರ್ಧಕ್ಕೂ ಕೂಡ ಹಾಕಿ ಆಗಲಿಲ್ಲ. ಆ ರೀತಿ ನಾನು ಹಾಕ್ಕೊಂಡಿರೋದು. ನೀಟಾಗಿ ಹಾಕ್ಕೊಂಡಿದ್ರೆ ಪೂರ್ತಿ ಕೂದಲಿಗೆ ಆಗ್ತಿತ್ತು. ಆದರೆ ನಾನು ಹಾಕ್ಕೊಂಡಿದ್ದು ಹೆಂಗೆ ಅಂದರೆ ಫುಲ್ಲು ಮುಂದೆ ಕನ್ನಡಿ ನೋಡಿಕೊಂಡು ಹಾಕ್ಕೊಂಡೆ ಅಲ್ವಾ, ಫುಲ್ಲು ಮೆತ್ಬಿಟ್ಟಿದ್ದೀನಿ ಈ ಥರ, ಹಿಂದೆ ತನಕ ಹೋಗಲೇ ಇಲ್ಲ ಕಲರು, ಮುಂದೆಗೆ ಮಾತ್ರ ಆಯಿತು. ಅಲ್ಲಿ ಬರೆದಿತ್ತು ಫುಲ್ಲು ರೂಟಿಂದನೂ ಹಾಕಬೇಕಂತ. ಸೊ ನಾನು ಫುಲ್ಲು ರೂಟಿಂದ ಮೇಲ್ಗಡೆವರೆಗೂ ಹಾಕಿದೆ. ಹಂಗೆ ಹಾಕಿದಾಗ ಪೂರ್ತಿ ಬಿಳಿ ಕೂದಲು ಕೂಡ ಚೆನ್ನಾಗಿ ಕಲರ್ ಆಗುತ್ತೆ. ಪೂರ್ ಜಾಸ್ತಿ ಬೆಳ್ಳಗಾಗಿರೋ ಕೂದಲು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತಂತೆ. ಹಾಗಾಗಿ ಮೂವತ್ತರಿಂದ ಒಂದು ನಲ್ವತ್ತೈದು ನಿಮಿಷ, ಅಂದರೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ನಾವು ಕಲರ್ ಹಾಕಿದ್ಮೇಲೆ ಕೂದಲಲ್ಲೇ ಬಿಡಬೇಕಂತೆ. ಇವಾಗ ನಾನು ಕೈಯಿಂದ ಗ್ಲೌಸ್ ಎಲ್ಲ ತೆಗೆದು ಎಲ್ಲ ಇತ್ತಲ್ವ, ನಾನು ಏನೇನು ಯೂಸ್ ಮಾಡಿದೆ, ಈಗ ಏನೇನು ಯೂಸ್ ಮಾಡಿದೆ ಅಂತ ಹೇಳಿದ್ರೆ ಕಲರ್ ಪೌಡರು ಮತ್ತು ಜೆಲ್ಲು ಮತ್ತು ಗ್ಲೌಸ್ ಯೂಸ್ ಮಾಡಿದೆ ಅಲ್ವ, ಅದನ್ನೆಲ್ಲ ತೆಗೆದು ಬಾಕ್ಸ್ ಎಲ್ಲ ತೆಗೆದು ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ಗ್ಲೌಸ್ ಹಾಕಿರೋದ್ರಿಂದ ಕೈಗೆ ಒಂದು ಸ್ವಲ್ಪ ಕೂಡ ಕಲರ್ ಆಗಿರಲಿಲ್ಲ. ನೀವು ಈ ಕಲರ್ ಹಾಕೋಬೇಕಂತ ಹೇಳಿದ್ರೆ ಆ ದಿನ ಎಲ್ಲ ಫ್ರೀಯಾಗಿರಬೇಕು, ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ, ಮನೇಲೇ ಇರ್ತೀವಿ ನಾವು, ಎಲ್ಲೂ ಹೋಗಲ್ಲ ಅನ್ನೋದಾದರೆ ಮಾತ್ರ ಹಾಕ್ಕೊಳ್ಳಿ. ಸುಮಾರು ಒಂದೆರಡು ಗಂಟೆಯಿಂದ ಮೂರು ಗಂಟೆ ಟೈಮ್ ಇದೇ ಕೆಲಸ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ನೀವು ಕಲರ್ ಹಾಕಿದ ಮೇಲೆ ಫಸ್ಟು ಹತ್ತರಿಂದ ಹದಿನೈದು ನಿಮಿಷ ವಾರ್ಮ್ ಹೀಟ್ ಮಾಡ್ಕೋಬೇಕಂತೆ. ಆನ್ಲೈನಿಂದ ತರಿಸಿದಲ್ವ ಇದು ರಟ್ಟಿನ ಬಾಕ್ಸ್ ಮತ್ತು ಜೆಲ್ದು ಪೌಚ್ ಇತ್ತಲ್ವ, ಅದನ್ನು ನಾನು ಚೀಲಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಕಡೆ ಇದನ್ನು ಕೂಡ ತಗೋತಾರೆ, ತೂಗು ಹಾಕಿದ್ರಾಯ್ತಂತ ಅದೆರಡು ಎತ್ತಿಟ್ಟೆ. ನಾನು ನಿಮ್ಗೆ ಹೇಳಿದೆ ಫಸ್ಟ್ ಹತ್ತರಿಂದ ಹದಿನೈದು ನಿಮಿಷ ವಾರ್ಮ್ ಹೀಟ್ ಮಾಡಬೇಕಂತ, ಬಟ್ ಅಲ್ಲಿ ಅವ್ರು ಕೊಟ್ಟಿದ್ದಾರೆ ಬ್ಲೋ ಡ್ರೈಯರ್ ಅಥವಾ ಹೀಟ್ ಕ್ಯಾಪಿಂದ ಅಂತ. ನನಗೆ ಬ್ಲೋ ಡ್ರೈಯರು ಗೊತ್ತಿಲ್ಲ, ಹೀಟ್ ಕ್ಯಾಪು ಗೊತ್ತಿಲ್ಲ. ಹಾಗಾಗಿ ಫ್ಯಾನ್ ಮುಂದೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಹಾಗೆ ಗಾಳಿ ತಗೋತಾ ಇದ್ದೀನಿ, ಅದೇ ಸ್ವಲ್ಪ ವಾರ್ಮ್ ಹೀಟ್ ಆಗುತ್ತೆ ಅಂತ.
ನಾನು ಮಾಂಗಲ್ಯ ಚೈನ್ ತೆಗೆದಿಟ್ಟಿದ್ದೀನಿ, ಇದು ಕಲರ್ ಹಾಕ್ತಿದೆ ಅಂತ. ಓಲೆ ಏನು ಇವತ್ತು ತೆಗೆದಿಟ್ಟಿದ್ದಲ್ಲ, ಯಾವುದೋ ಫಂಕ್ಷನ್ಗೆ ಹೋಗಿದ್ದು ಬಂದಿದ್ದೆ. ಫಂಕ್ಷನ್ಗೆ ಅಂತ ಬೇರೆ ಓಲೆ ಹಾಕ್ಕೊಂಡಿದ್ದೆ, ಅದಕ್ಕೆ ತೆಗೆದಿದ್ದೆ. ಇನ್ನು ಬೇರೆ ಓಲೆ ಹಾಕ್ಕೊಂಡಿರಲಿಲ್ಲ. ನೀವು ಓಲೆ ತೆಗೆದು ಹಾಕ್ಕೊಂಡ್ರೆ ಬೆಟರ್ ಅಂತ ಅಂದ್ಕೊಳ್ತೀನಿ. ಫಸ್ಟ್ ಟೈಮ್ ನಾನು ಹೇರ್ ಡೈ ಮಾಡ್ಕೊಂಡಿದ್ದಕ್ಕೆ ನನಗೂ ಕೂಡ ಬುಂಡೆ ಹತ್ರ ಎಲ್ಲ ಸ್ಕ್ಯಾಲ್ಪ್ ಹತ್ರ ಸ್ವಲ್ಪ ಉರಿ ಥರ ಬರ್ತಿತ್ತು. ಈ ಹೇರ್ ಡೈಯಲ್ಲಿ no ammonia, no hydrogen peroxide, no P P D, no barium, no S L E S, no parabens ಅಂತ ಇದೆ. ಜೊತೆಗೆ no more increase in greying due to hair colours, damage free result from organic herbs, no more dry and brittle hair, gentle, effective, extra safe ಅಂತ ಇದೆ. ಜೊತೆಗೆ ಇದರಲ್ಲಿ ಯಾವ್ಯಾವ ಶೇಡ್ಸ್ ಅವೈಲಬಲ್ ಇದೆ ಅಂದರೆ black one, dark brown, medium brown, light brown, ಇಷ್ಟು ಕಲರ್ ಇದೆ. ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ತೊಗೊಳ್ಳಿ. ನಾನು ಈ ಸಲ ಬ್ಲ್ಯಾಕ್ ತರಿಸ್ಕೊಂಡಿದ್ದೀನಿ. ಇಂಡಸ್ ವ್ಯಾಲಿ ಅಂತ ನಾನು ತರಿಸ್ಕೊಂಡಿರುವಂತಹ ಹೇರ್ ಡೈ. ಮತ್ತೊಂದು ಸಲ ನಿಮಗೆ ಪ್ಯಾಕೆಟ್ ತೋರಿಸಿ ಹೇಳ್ತಾ ಇದ್ದೀನಿ ನೋಡಿ. ನಾನು ಮುಕ್ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಆದರೆ ಎಡವಟ್ಟಾಗಿದ್ದು ಏನಂದರೆ ಕಲರ್ ನೋಡಿ ಹಣೆ ಮೇಲೆಲ್ಲ ಆಗಿಬಿಟ್ಟಿದೆ. ನನಗೆ ಗೊತ್ತಾಗಲಿಲ್ಲ ಅದು ಹೋಗುತ್ತೆ ಅಂತ ಅಂದ್ಕೊಂಡು ಚೆನ್ನಾಗಿ ಮೆತ್ತಿದ್ದೆ ಅಲ್ವಾ. ಸೊ ಈ ಕಡೆ ಸೈಡು ಈ ಕಡೆ ಸೈಡು ಎಲ್ಲ ಹಣೆ ಹತ್ರ ಕಲರ್ ಆಗಿಬಿಟ್ಟಿದೆ. ಆದರೆ ಕೂದಲೊಳಗಡೆ ಮಾತ್ರ ಒಂಚೂರು ಗ್ರೇ ಹೇರ್ ಕಾಣ್ತಾ ಇಲ್ಲ, ಬಿಳಿ ಕೂದಲು ಕಾಣ್ತಾ ಇಲ್ಲ. ಶಾಂಪೂಲ್ ಸ್ನಾನ ಮಾಡ್ಕೊಂಡ್ಮೇಲೆ ಅವರು ಕಂಡೀಷನರ್ ಕೊಟ್ಟಿರ್ತಾರಲ್ವ, ಈ ಪ್ಯಾಕೆಟ್ ಒಳಗಡೆ ಕೊಟ್ಟಿರ್ತಾರೆ. ನಾನು ನಿಮಗೆ ಶುರುವಲ್ಲಿ ತೋರಿಸುವಾಗ ತೋರಿಸಿದ್ನಲ್ಲ ನೋಡಿ, ಕಂಡೀಷನಿಂಗ್ ಮಾಸ್ಕ್ ಅಂತ. ಅದನ್ನು ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡ್ಕೋಬೇಕು. ಆಮೇಲೆ ಏನು ಶಾಂಪೂ ಹಾಕ್ಕೊಳ್ಳೋದು ಬೇಡ, ಜಸ್ಟ್ ಅದನ್ನು ರಿನ್ಸ್ ಮಾಡೋದು, ನೀರಲ್ಲಿ ಸುಮ್ಮನೆ ಹಿಂಗೆ ರಿನ್ಸ್ ಮಾಡಿದ್ರೆ ಆಗುತ್ತೆ. ನೋಡಿ ಒಂಚೂರು ಕಾಣಿಸ್ತಿಲ್ಲ. ನಾನು ಬೆಳಗ್ಗೆ ಹೊತ್ತಿಗೆ ಅದು ಕಲರೆಲ್ಲ ಹಣೆ ಮೇಲಾಗಿತ್ತಲ್ವ, ಅದೆಲ್ಲ ಸೋಪ್ ಹಾಕ್ಕೊಂಡು ಉಜ್ಜಿ ತೊಳೆದಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಿದೆ, ಒಂದು ಬಿಳಿ ಕೂದಲು ಇಲ್ದಿರೋ ಹಾಗೆ ಹೇರ್ ಡೈ ತುಂಬ ಚೆನ್ನಾಗಿ ವರ್ಕ್ ಮಾಡಿದೆ. ಆದರೆ ಇದು ಎಷ್ಟು ದಿನ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಹಾಕಿರೋದು. ನಾನು ವೀಡಿಯೋಸ್ ಹಾಕ್ತಿರ್ತೀನಲ್ವ, ಅವಾಗ ಹೇಳ್ತೀನಿ ಎಷ್ಟು ದಿನ ಬಂತಂತ. ನಾನು ಎಡಿಟ್ ಮಾಡುವಷ್ಟರಲ್ಲಿ ಒಂದು ವಾರದ ಮೇಲಾಗಿದೆ. ಒಂದು ವಾರದವರೆಗೂ ಒಟ್ಟಿನಲ್ಲಿ ಕಲರ್ ಏನು ಚೇಂಜ್ ಆಗಿಲ್ಲ. ನೋಡೋಣ ನೆಕ್ಸ್ಟ್ ಎಷ್ಟು ದಿನದವರೆಗೆ ಬರುತ್ತೆ ಅಂತ. ಒಟ್ಟಿನಲ್ಲಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ ನಾನು ನಿಮಗೆ. ನನಗೆ ಒಟ್ಟಿನಲ್ಲಿ ಈ ಹೇರ್ ಡೈ ಇಷ್ಟ ಆಯಿತು. ಎಲ್ಲ ಖಾಲಿ ಆಯಿತು, ಶಾಂಪೂ ಒಂದು ಎರಡು ಟೈಮ್ಗಾಯಿತು.
ಹಳೆ ಫೋನ್ ಇದ್ದಾಗ ಅಷ್ಟು ಅನ್ನಿಸ್ತಿರ್ಲಿಲ್ಲ, ಯಾಕಂತ ಹೇಳಿದ್ರೆ ಅದೆಲ್ಲ ಅಷ್ಟು ಕಾಣಿಸ್ತಿರ್ಲಿಲ್ಲ. ಬಟ್ ಹೊಸ ಫೋನ್ ತೊಗೊಂಡ್ಮೇಲೆ ಮುಖ ಹೆಂಗಿದೆ, ಎಲ್ಲೆಲ್ಲಿ ಗುಳ್ಳೆ ಇದೆ, ಎಲ್ಲೆಲ್ಲಿ ಪೋರ್ಸ್ ಆಗಿದೆ, ಎಲ್ಲ ಎದ್ದು ಎದ್ದು ಕಾಣಿಸ್ತಿತ್ತು. ಸೊ ವೈಟ್ ಹೇರ್ಸ್ ಅಂತೂ ಎದ್ದು ಎದ್ದು ಕಾಣಿಸ್ತಿತ್ತು. ನನಗೆ ವಿಡಿಯೋ ಮುಂದೆ ಬರೋದಕ್ಕೆ ಕಾನ್ಫಿಡೆಂಟ್ ಇರಲಿಲ್ಲ. ಸೊ ಇವಾಗ ಕಲರ್ ಹಾಕೊಂಡ್ಮೇಲೆ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ. ಎಲ್ಲರೂ ಹಾಕೋತಾರೆ, ಅದನ್ನೆಲ್ಲರೂ ಹೇಳ್ಕೊಳ್ಳೋದಿಲ್ಲ, ಬಟ್ ನನಗೆ ಏನೋ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಶೇರ್ ಮಾಡಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.